ಪ್ರತಿಪಕ್ಷ ಚರ್ಚೆ ಮಾಡಲಿಕ್ಕೆ ಕೇಳಿದಾಗ ಸ್ಪೀಕರ್ ಅವಕಾಶ ಕೊಡಲಿಲ್ಲ ಅಂತೇಳಿ ಕೆಲವು ವಿಚಾರಗಳು ಬಂತು. ಅದಕ್ಕೆ ನಾನು ಹೇಳಿದಿಷ್ಟೇ, ಸತ್ಯ ಹೇಳುವಾಗ ಕೆಲವರಿಗೆ ಅಸಮಾಧಾನ ಆಗುವುದು ಸ್ವಾಭಾವಿಕ. ಆದರೆ ಸ್ವಲ್ಪ ಸಮಯದ ನಂತರ ಯಾರೆಲ್ಲ ಇವತ್ತು ನನ್ನನ್ನು ಕೆಲವೊಂದು ಕಡೆ ಇವತ್ತು ಅವಕಾಶ ಕೊಡಲಿಲ್ಲ ಅಂತೇಳಿ ಹೇಳಿದಾರ, ಅವರೆಲ್ಲವೂ ಕೂಡ ನಾನು ಮಾಡಿದ ಸರಿ ಅಂತ ಅರ್ಥವಾಗ್ತದೆ ಅಂತೇಳಿ ನನಗೆ ವಿಶ್ವಾಸ ಇದೆ. ಯಾಕಂತ ಹೇಳಿದರೆ ವಿಧಾನಸಭೆಯಲ್ಲಿ ಯಾವುದೇ ವಿಚಾರ ಕೂಡ ಚರ್ಚೆ ಆಗಬೇಕಾದ್ರೆ ಅಥವಾ ನಾನು ಕೊಡಬೇಕಾದ್ರೆ section sixty, sixty two, sixty three ನಮ್ಮ ವಿಧಾನಸಭೆ ಕಲಾಪಗಳ ನಿಯಮಾವಳಿಗೆ ಪ್ರಕಾರವಾಗಿ ಬಹಳ ಸ್ಪಷ್ಟವಾಗಿದೆ. ಒಂದು, ಅದು ರೀಸೆಂಟ್ ಅಕರೆನ್ಸ್ ಆಗಿರಬೇಕು. ಎರಡನೇದು ಸಾರ್ವಜನಿಕ ಮಹತ್ವದುಳ್ಳದಾಗಿರಬೇಕು. ಮೂರನೇದು ಯಾವುದೇ ಜುಡಿಷಿಯಲ್ ಮತ್ತು ಕ್ವಾಸಿ ಜುಡಿಷಿಯಲ್ ಆಗಿ ತನಿಖೆ ಇರಬಾರ್ದು. ಯಾಕೆ ಇಲ್ಲಿ ಮ ಚರ್ಚೆಗಳು ಅಲ್ಲಿ ಪ್ರಭಾವ ಬೀರುತ್ತದೆ ಅಂತ ಹೇಳಿಕೊಂಡು. ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಾಗೆ ಪ್ರತಿಪಕ್ಷ ನಾಯಕರು ಮತ್ತು ಸದಸ್ಯ ಕೇಳಿದಾಗ ಸ್ಪಷ್ಟವಾದ ಅಲ್ಲಿ ಅವಕಾಶ ಇಲ್ಲದಿದ್ದರೂ ಕೂಡ, ಯಾಕೆಂತ ಹೇಳಿದರೆ ಅದು ರೀಸೆಂಟ್ ಅಕರೆನ್ಸ್ ಹೌದು, ಸಾರ್ವಜನಿಕ ಮಹತ್ವ ಇಲ್ಲದ ಹೌದು, ಅದೇ ಅಲ್ಲಿ ಎನ್ಕ್ವೈರಿ ನಡೀತಿತ್ತು ಎಸ್ ಐ ಟಿ ಮತ್ತು ಇ ಡಿ ಅವ್ರದ್ದು. ಆದರೂ ಕೂಡ ಬೇಡಿಕೆ ಇಟ್ಟಾಗ ಅದು ಸಾರ್ವಜನಿಕ ಮಹತ್ವ ಮತ್ತು ಅತಿ ಅಗತ್ಯ ವಿಚಾರ ಅಂತ ಹೇಳಿದಾಗ ನಾನು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದೇನೆ. ನಾಲ್ಕು ದಿವಸ ಒಂದೇ ಬಗೆ ವಿಚಾರ ಚರ್ಚೆ ಆಯಿತು. ನಮಗೆ ಇಲ್ಲಿ ಜ ಜನಸಾಮಾನ್ಯ ಬೇರೆ ಬೇರೆ ಸಬ್ಜೆಕ್ಟ್ ತಗೊಳ್ಬೇಕು, ಡಿಸ್ಕಸ್ ಆಗಬೇಕು. ಒಂದು ಕಡೆಯ ಒಂದು ದಿವಸ ಈ ಸಬ್ಜೆಕ್ಟ್ ತಂದಾಗ ಪ್ರತಿಪಕ್ಷ ಆಡಳಿತ ಪಕ್ಷ ಮಧ್ಯೆ ತುಂಬ ಚರ್ಚೆ ಆಯಿತು. ಪ್ರತಿಪಕ್ಷದವರು ಯಾಕೆ ಕೊಡಬೇಕಂತ ಕೇಳ್ತಾರೆ, ಆಡಳಿತ ಪಕ್ಷದವರು ಲಾ ಮಿನಿಸ್ಟ್ರು ಕಾನೂನು ಪ್ರಕಾರ ಯಾವುದು ಕೊಡಲಿಕ್ಕೆ ಆಗುವುದಿಲ್ಲ ಅಂತೇಳಿ ಭಾಳ ಸ್ಪಷ್ಟವಾಗಿ ಇವತ್ತು ಹೇಳಿರ್ತಾರೆ. ಅದನ್ನು ಕೇಳಿ ಎರಡೂ ವಾದ ವಿವಾದ ಚರ್ಚೆಯನ್ನು ಕೇಳಿಕೊಂಡೇ ಸ್ಪೀಕರ್ ನಾನು ರೂಲಿಂಗ್ ಕೊಟ್ಟದ್ದು. ಇದು ಹತ್ತು ಹನ್ನೆರಡು ವರ್ಷದಿಂದ ಬಂದಂಥ ವಿಚಾರಗಳು, ಅವ್ರದ್ದೇ ಸರ್ಕಾರದ ಕೊಟ್ಟಂಥ ಏನು ಮಂಜೂರು ಮಾಡಿದಂಥ ವಿಚಾರಗಳು. ಯಾರು ಪ್ರತಿಪಕ್ಷ ಯಾರು ಮಾಡ್ತಾರಲ್ಲ ಅವರೇ ಮಾಡಿದ್ರು. ಜುಡಿಷಿಯಲ್ ಎನ್ಕ್ವೈರಿ ನಡೀತಾ ಇದೆ. ವಿಧಾನಸಭೆಯ ನಿಯಮಾವಳಿಗೆ ಕೆಟ್ಟ ಸಂಪ್ರದಾಯವನ್ನು ಪ್ರಾರಂಭ ಮಾಡಲಿಕ್ಕೆ ನಾನು ತಯಾರಿಲ್ಲ. I don't get a bad precedent. ಯಾಕಂತ ಹೇಳಿದರೆ ಭವಿಷ್ಯ ದಿನಗಳಲ್ಲಿ ನಾನು ನಿಯಮಾವಳಿಯ ಅಲ್ಲಿ ಪ್ರಾರಂಭ ಮಾಡೋದಕ್ಕೆ ಒಂದು ಕೆಟ್ಟ ಸಂಪ್ರದಾಯ ಪ್ರಾರಂಭ ಮಾಡಲಿಕ್ಕೆ ನಾನು ಕ ನನ್ನ ಮೇಲೆ ಯಾರಿಗೂ ಕೈ ತೋರಿಸಬಾರ್ದು. ನಾನೀಗ ಹತ್ತು ಹನ್ನೆರಡು ವರ್ಷಗಳ ಹಿಂದಿನ ಕತೆಗೆ ಇವತ್ತು ನಾನು ಇಲ್ಲಿ ಒಪ್ಪಿಗೆ ಕೊಟ್ಟರೆ ಭವಿಷ್ಯದ ನಾನು ಸ್ಪೀಕರ್ ಇರ್ಬೋದಾ ಇಲ್ಲದೆ ಇರ್ಬೋದಾ, ಮುಂದಿನ ಹಲವಾರು ವರ್ಷಗಳ ನಂತರ ನಾವು ಇರ್ಬೋದು, ಬೇರೆಯವರು ಬರ್ಬೋದು, ಲೋಕ ಹೊಸ ಜನಾಂಗ ಭವಿಷ್ಯ ಜನಾಂಗ ಬರ್ತದೆ. ಆವಾಗ ಇನ್ನು ಇಪ್ಪತ್ತು ವರ್ಷ ಮೂವತ್ತು ವರ್ಷಗಳಿಂದ ಕೇಸನ್ನು ತಗೊಂಡು ಬಂದು ನಮಗೆ ಇಲ್ಲಿ ಚರ್ಚೆ ಮಾಡಲಿಕ್ಕೆ ಅವಶ್ಯ ಕೊಡಿ ಅಂತ ಕೇಳಿದರೆ ಅವರು ಕೊಡೋದಿಲ್ಲ ಅಂತೇಳಿ ಹಾಗೇನು ಹೇಳ್ತಾರೆ, ಅವತ್ತು ಸ್ಪೀಕರ್ ಇದ್ದಾಗ ಹನ್ನೆರಡು ವರ್ಷ ಹಿಂದೆ ಅದಕ್ಕೆ ಕೊಟ್ಟಿದ್ದಾರೆ ಅಂತೇಳಿ ಕೆಟ್ಟ ಸಂಪ್ರದಾಯ ಪ್ರಾರಂಭ ಮಾಡಲಿಕ್ಕೆ ನನಗೆ ಅವಕಾಶ ಆಗೋದಿಲ್ಲ. ಅದರಿಂದ ಮಾತ್ರ ಅವತ್ತು ನಾನು ಅವತ್ತು ಅವಕಾಶ ಇವತ್ತು ಕೊಡಲಿಲ್ಲ. ನಾನು ಭಾಳ ಸ್ಪಷ್ಟವಾಗಿ ಹೇಳಿದೆ, ನಿಮ್ಗೆ ಏನೆಲ್ಲ ಹೇಳಬೇಕು ಅದನ್ನೆಲ್ಲ ಕೂಡ ಜುಡಿಷಿಯಲ್ ಕಮಿಷನ್ ಮುಂದೆ ಹೋಗಿ ಹೇಳಿ, ಅಥವಾ ನನಗೆ ಕೊಡಿ, ನಾನು ಅಲ್ಲಿ ನಿಮ್ಮ ಮುಖಾಂತರ ಅಲ್ಲಿಗೆ ಮುಟ್ಟಿಸ್ತೇನೆ. ಅದು ಇದು ಇಲ್ಲಿ ಒಂದು ಕೆಟ್ಟ ಸಂಪ್ರದಾಯನ ಪ್ರಾರಂಭ ಮಾಡಲಿಕ್ಕೆ ನಾನು ಕಾರಣಭೂತನಾಗುವುದಿಲ್ಲ ಅಂತ ಹೇಳಲಿಕ್ಕೆ ನಾನಿವತ್ತು.